ಭಕ್ತಿಯ ಹೆಸರಲ್ಲಿ ದುಡ್ಡಿನಾಟ ಬಲು ಜೋರು. ಕೇಳಿಬಂತು ಉಮ್ರಾ ಹೆಸರಲ್ಲಿ ಮಹಾವಂಚನೆ. ಊಟ ವಸತಿ ಇಲ್ಲದೆ ಉಮ್ರಾ ಯಾತ್ರಿಗಳ ಪರದಾಟ. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬುಡೋಳಿ.
ಇದೆಲ್ಲ ಕುಡಿಂಗಿ ಆಜಿಮಾರ್ ಪಾವ ದ ಎಲ್ಲ ಕುಡಿಂಗಿ ಆಜಿಮಾರ್.
ಇಮಿಡಿಯೇಟ್ಲಿ ಐಲ ಮೇಲೆ ಆಕ್ಷನ್ എടുത്തത് ಕಾನೂನು ರೀತಿಯಲ್ಲಿ ಹೋರಾಟ ಇಲ್ಲಿ ಕಾನೂನು ರೀತಿಯಲ್ಲಿ ಶಿಕ್ಷೆ ಹಾಕೊಂಡು ಇಪ್ಪ ನಂಗ ಖುದ್ದು ಫೋನ್ ಹಾಕುಂಬತ್ತಕ್ಕೂ ನಂಗಳೊಟ್ಟಿಗೆ ಇಲ್ಲಿ ಉಲ್ಟಾ ಪಲ್ಕ ಬರ್ಂತುಂಟು.
ಓಪನ್ ಚಾಲೆಂಜ್ ಇಟ್ಟುಂಡು. എൻ്റെ ഒരു രോമ പോലെ ആർക്ക് തൊടാൻ കാല ആക്കുന്നതിന് ആയിക്കോളി അങ്ങനത്തെ വെല്ലു വിളിച്ചോണ്ടുണ്ട്.
ಹಜ್ ಉಮ್ರಾ ಹೆಸರು ಹೇಳಿದ ಕೂಡಲೇ ಅಲ್ಲಾಹನೇ ನಮಗೂ ನಮ್ಮ ಜೀವನದಲ್ಲಿ ಪುಣ್ಯ ಮಕ್ಕ ಮದೀನವನ್ನ ನೋಡಲು ಭಾಗ್ಯ ನೀಡು ಎಂದು ದೈನಂದಿನ ನಮಾಜ್ನಲ್ಲಿ ಪ್ರಾರ್ಥನೆ ಮಾಡುವವರು ಅದೆಷ್ಟೋ ಮಂದಿ ಇದ್ದಾರೆ. ಅದಕ್ಕಾಗಿ ಹಗಲು ಇರುಳು ದುಡಿಯುವಂತಹ ಮಂದಿ ಅದೆಷ್ಟೋ. ತನ್ನ ತಂದೆ ತಾಯಿಯನ್ನ, ಸಹೋದರ ಸಹೋದರಿಯರನ್ನ, ಅಜ್ಜ ಅಜ್ಜಿಯನ್ನ ಉಮ್ರಾ ಅಥವಾ ಹಜ್ಜಿಗೆ ಕರೆದುಕೊಂಡು ಹೋಗಬೇಕು ಅಥವಾ ಅವರನ್ನ ಉಮ್ರಾ ಹಜ್ಜಿಗೆ ಕಳಿಸಬೇಕು ಎಂದು ದಿನಾಲು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡುವಂತಹ ಮಂದಿ ಅದೆಷ್ಟೋ ಮಂದಿ ಇದ್ದಾರೆ. ಅದಕ್ಕಾಗಿ ವರ್ಷ ಇಡೀ ದುಡಿಯಲಾಗ್ತದೆ. ಇದಕ್ಕಾಗಿ ಟೂರ್ಸ್ ಮತ್ತು ಟ್ರಾವೆಲ್ಸ್ಗಳ ಮೂಲಕ ಹೋಗುವಂತಹ ಅವಕಾಶವನ್ನು ಬಳಸ್ತಾರೆ. ಆದರೆ ಇದೀಗ ಅದರ ಜೊತೆಗೆ ವಂಚನೆ ಪ್ರಕರಣ ಹೆಚ್ಚಾಗ್ತಾ ಇದೆ ಎಂಬಂತಹ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಉಮ್ರಾ ಯಾತ್ರೆಗೆಂದು ಮಕ್ಕಾ ಮದೀನಕ್ಕೆ ಕರೆದೊಯ್ದ Dakshina kannada ಜಿಲ್ಲೆಯ ಕಬಕ ಎಂಬಲ್ಲಿರುವಂತಹ ಮೊಹಮ್ಮದೀಯ ಹಜ್ ಆ್ಯಂಡ್ ಉಮ್ರಾ ಟ್ರಾವೆಲ್ಸ್ನ ಮಾಲಕ ಯಾತ್ರಿಗಳನ್ನು ವಂಚನೆ ಮಾಡಿರೋ ಆರೋಪ ಕೇಳಿ ಬಂದಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತಾದಂತಹ ವಿಚಾರ ಸೆನ್ಸೇಷನ್ ಸೃಷ್ಟಿ ಮಾಡಿದೆ. ಉಮ್ರಾ ಹೆಸರಲ್ಲಿ ಇಂತಹ ಮೋಸದ ಆಟ ನಡೆಯುತ್ತಾ ಎಂಬಂತಹ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ.
ಒಂದು ಉಮ್ರಾ ಅಜ್ಜಿ ಮಾಡುವವರಿಗೆ ಏನೆಲ್ಲ ವ್ಯವಸ್ಥೆ ಇದೆ ಅಲ್ಲಿದೆ, ಅದು ಫಸ್ಟಿಗೆ ಅವರು ಹೇಳಬೇಕು. ಆ ಹೇಳಿದ ಪ್ರಕಾರ ಇಲ್ಲಿ ಕೊಡಬೇಕು. ಕೊಡದಿದ್ರೆ ಅವರನ್ನು ಇಲ್ಲಿ ಅರೆಸ್ಟ್ ಮಾಡಿಸುವಂತಹ ಇದು ನನಗೆ ನಾನು ಮಾಡ್ತೇನೆ. ಅದೇ ತರ ಇಲ್ಲಿ ನಾವು ಸೌದಿಯಲ್ಲಿರುವ ಕೆಲವು ಗ್ರೂಪ್ಗಳಿದೆ, ಅಮೀರ್ ಅಂತೇಳಿ ಬರುವವರು ಅವರ ವ್ಯವಸ್ಥೆ ಮಾಡೋದಿಲ್ಲ ಇದ್ರೆ ಅವರಿಗೆ ಬೇಕಾದಂತ ಇದು ಮಾಡಿ ಇದನ್ನೆಲ್ಲ ನಾವು ಕ್ಯಾನ್ಸಲ್ ಮಾಡ್ತೇವೆ. ತರಬೇತಿ ಇಲ್ಲದವರು ಯಾರೂ ಬರಬಾರ್ದು. ಇಂಥ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ನೋಡಿ, ಇಲ್ಲಿ ನೋಡಿ ನೋಡಿ ಪ್ರಾಯದ ಇವರೆಲ್ಲ.
ಅಶ್ರಫ್ ಸಕಾಫಿ ಪರ್ಪುಂಜ ಎಂಬುವರು ಮೊಹಮ್ಮದಿಯ ಹಜ್ ಆ್ಯಂಡ್ ಉಮ್ರಾ ಟ್ರಾವೆಲ್ಸ್ ಏಜೆನ್ಸಿಯನ್ನ ನಡೆಸ್ತಾ ಇದ್ದು, ಅತಿ ಕಡಿಮೆ ದರಕ್ಕೆ ನಿಮ್ಮನ್ನ ಉಮ್ರಾ ಯಾತ್ರೆಗೆ ಕರೆದುಕೊಂಡು ಹೋಗ್ತೀವಿ, ವ್ಯವಸ್ಥೆ ಮಾಡಿಸುವುದಾಗಿ ಪೋಸ್ಟರ್ ಮೂಲಕ ಹೇಳಿದರಿಂದ Dakshina kannada, ಹಾಸನ, ಕೊಡಗು ಜಿಲ್ಲೆಯ ಸುಮಾರು 160ಕ್ಕಿಂತ ಒಂದು ಹೆಚ್ಚಿನ ಮಂದಿ ಡಿಸೆಂಬರ್ 14ಕ್ಕೆ ಮಕ್ಕಾಗೆ ಕರೆದುಕೊಂಡು ಹೋಗಿದ್ರು.
ಆದರೆ ಮಕ್ಕಾದಲ್ಲಿ ಉಮ್ರಾ ವಿಧಿ ಪೂರೈಸಿ ಮದೀನಕ್ಕೆ ಬಂದ ಬಳಿಕ ಈ ವ್ಯಕ್ತಿ ಯಾತ್ರಿಗಳನ್ನ ಅರ್ಧದಲ್ಲೇ ಬಿಟ್ಟಿರುವುದಾಗಿ ತಿಳಿದು ಬಂದಿದೆ.
ನನ್ನ പേര് ಉಸ್ಮಾನ್ ಹಾಸನ್. ನಂಗೆ ಮಾಮಾಜ ಗ್ರೂಪ್ ಬಂದ್ರ ಹಜ್ ಅಂಡ್ ಉಮ್ರಾ. ನಾಳೆ ಪೂರ್ತಿ ಬಂದರೆ ಯಾರು ಅಶ್ರಫ್ ಸಕಾಫಿ ಪರ್ಪಂಜ ಇಯಾಲ ಅಮೀರ್ಲ ಅಮೀರ್ ಹತ್ರ ಬಂದ್ರೆ ಮಕ್ಕತ್ತು ಬಚ್ಚ ಪುಟ್ಟಿಕೊಂಡು ಪೋಯ್ಡು ಮದಿನತ್ತು ಬಂತು ಬುಟ್ಟಕ್ಕೆ ಪೋಯ್ಡು. ಅಂಗನೆ ಉಮ್ರವು ಅವ್ರು ಯಾರು ചെയ്യപ്പെട്ടിട്ടില്ല. അങ്ങനെ ನಾನು ಇದಕ್ಕೆ പോയിട്ട് ಬಂಡೆ ಒಂದು ಪೋಯಲ್ಲ ಎವನಾಗ ಮಕ್ಕತ್ತು പോയിട്ട് ಟಿಕೆಟ್ ರೆಡಿ ಹಾಕಿ ಬಂಡೆ ಅಂತ ಪೋಯಲ್ಲ. പിന്നെ ನಂಗೆ ಮೆಸೇಜ್ ಬಂದರೆ ನಾನು ಕೋಯಿಕೋಡ್ಲುಲ್ಲ, ನಾನು ಅಂಜಾಲ ಅವ್ರು ಬಿಟ್ರೆ ಎಲ್ಲ ಹಾಕಿತ್ತು ಇದಾಕ್ ನಾನು ನೀವು ಟೆನ್ಷನ್ ಇಟ್ಕೊಂಡು ನಾನು ಮತ್ತೆ ತಿಂಗಳ ರಿಟರ್ನ್ ಬಂಡೆ ಅಂತ ಒಂದು ಪೋಯ್ದೆ. ಅಲ್ಲಿ പിന്നെ നോക്കിയെങ്കിൽ ಎಲ್ಲ ಬೇರೆ ಅಂದು ಇಲ್ಲ. ಅವ್ರು ಹಂಗ ಹೋಟೆಲ್ದಂಗ ಹಂಗ ಲೈಟ್ ಬಂದು ಹಾಕ್ಯಾರ, ತಂಡಿ ಬಂದು ಹಾಕ್ಯಾರ, പിന്നെ ಯಾವತ್ತು ಚೋರು ತಂತಿಲ್ಲ.
ನಿಮಗೆ ಗೊತ್ತಿರುವಂತೆ ಸಾಧಾರಣವಾಗಿ ಉಮ್ರಾ ಯಾತ್ರೆಗೆ 80-85 ಸಾವಿರದಿಂದ ಹೀಗೆ 1 ಲಕ್ಷದವರೆಗೂ ಹಣ ಬೇಕಾಗುತ್ತೆ. ಆದರೆ ಅಶ್ರಫ್ ಸಕಾಫಿ ಅವರು ಕಡಿಮೆ ಪ್ಯಾಕೇಜ್ನಲ್ಲಿ ಉಮ್ರಾ ಯಾತ್ರೆಯ ವ್ಯವಸ್ಥೆ ಕಲ್ಪಿಸುವುದಾಗಿ ಹೇಳಿದಾಗ ನೂರಾರು ಮಂದಿ ತಮ್ಮ ಕನಸಿನ ಮಕ್ಕ ಮದೀನವನ್ನು ಕಣ್ತುಂಬಿಕೊಳ್ಳೋಕೆ ಮುಂದಾದರು. ಅದಕ್ಕಾಗಿ ಕೆಲವರು ಅನೇಕ ವರ್ಷಗಳ ಕಾಲ ದುಡಿದಂತಹ ಹಣವನ್ನು ಪಾವತಿಸಿ ಡಿಸೆಂಬರ್ 14ರಂದು ಮಕ್ಕವನ್ನು ತಲುಪಿದ್ರು. ಅಲ್ಲಿ ಉಮ್ರಾ ವಿಧಿ ಪೂರೈಸಿ ಮದೀನವನ್ನು ತಲುಪಿದ್ರು. ಅಲ್ಲಿಂದ ಇನ್ನೇನು ಊರಿಗೆ ಮರಳಬೇಕು ಎನ್ನುವಷ್ಟರಲ್ಲಿ ಅಮೀರ್ ಆದಂಥ ಅಶ್ರಫ್ ಸಕಾಫಿ ನಾಪತ್ತೆಯಾಗಿದ್ದಾರೆ. ನಮಗೆ ಊರಿಗೆ ಹೋಗೋಕೆ ಟಿಕೆಟ್ ವ್ಯವಸ್ಥೆ ಮಾಡಿಲ್ಲ, ಊಟ ತಿಂಡಿ ವಸತಿ ವ್ಯವಸ್ಥೆಯೂ ಇಲ್ಲ. ನಮ್ಮಲ್ಲಿ ರೋಗಿಗಳು, ವೃದ್ಧರು, ಮಹಿಳೆಯರು, ಗರ್ಭಿಣಿಯರು, ಮಕ್ಕಳು ಕೂಡ ಇದ್ದು ಎಲ್ಲರೂ ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಮದೀನಾ ಮತ್ತು ದಮಾಮ್ನಲ್ಲಿ ಪರದಾಡುವಂತಾಗಿದೆ ಎಂದು ತಮ್ಮ ನೋವನ್ನು ತೋಡಿಕೊಂಡಿರುವಂತಹ ಒಂದು video ಕೂಡ ವೈರಲ್ ಆಯಿತು.
ಇದೆಲ್ಲ ಕುಡಿಂಗಿ ಹಾಜಿಮಾರ್ ಪಾವ ದ ಎಲ್ಲ ಕುಡಿಂಗಿ ಹಾಜಿಮಾರ್.
ನಂದೇ ಉಮ್ಮ പിന്നെ ഞങ്ങൾ അയൽവാസിരಂಗ അങ്ങനെ പോയി ചെന്ന പോലെ ആറാൾക്കാർ ഒട്ടുക്ക് പോയങ്ങ. ഇയാളൊട്ടുക്ക് ഉമ്രத்துക്ക് പോയങ്ങ. പോയങ്ങക്ക് തിരിച്ച് പിറകെ ബർമത്തുക്ക് വ്യവസ്ഥയില്ല, ടിക്കറ്റ് ഇല്ല, അവിടെ റൂമിടെ പുറത്താക്കിയാറ് എന്തെല്ലാം ആക്കിയാറിട്ട് വിഷയം എല്ലാവർക്കും ഗൊന്തിന്നത്. പിന്നെ ബർമത്തുക്ക് അയാളോട്ട് കേൾക്കുമ്പോൾ ചൊല്ലിട്ട് നാ ಎಲ್ಲ ವ್ಯವಸ್ಥೆ ಹಾಕಿರೇಂട്ട് ಚೊಲ್ಲು ಬೆರ್ದೆಗು ನಾ ಎಲ್ಲರಿಗೂ ಟಿಕೆಟ್ എടുത്തിട്ടുണ്ട്. ಟಿಕೆಟ್ എടുത്തിട്ടില്ല. ഞങ്ങൾക്ക് ಯಾರಾಗೂ ನಂಗಮ್ಮೆ ಸ್ವಂತ ಟಿಕೆಟ್ എടുത്തിട്ട് വന്നോണ്ടുള്ളൂ.
ಇನ್ನು ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದಂತೆ ಮೊಹಮ್ಮದಿಯಾ ಟ್ರಾವೆಲ್ ಏಜೆನ್ಸಿ ಮೂಲಕ ಉಮ್ರಾ ಹೊರಟವರ ಕುಟುಂಬದ ಸದಸ್ಯರು ಬೇರೆ ಬೇರೆ ಮೂಲಗಳ ಮೂಲಕ ಅಶ್ರಫ್ ಸಕಾಫಿ ಇವರನ್ನ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದರಂತೆ. ಆದರೆ ಈ ವ್ಯಕ್ತಿ ಕೋಝಿಕೋಡ್ಗೆ ತಲುಪಿರುವಂತಹ ಮಾಹಿತಿ ಸಿಕ್ಕಿದೆ. ಯಾತ್ರಿಗಳಿಗೆ ಆದಂತಹ ಅನ್ಯಾಯವನ್ನ ಆ ವ್ಯಕ್ತಿಯ ಬಳಿ ಹೇಳೋಕೆ ಪ್ರಯತ್ನ ಮಾಡಿದಾಗ ಅವರು ಸರಿಯಾಗಿ ಉತ್ತರಿಸಿಲ್ಲ ಎಂದು ಯಾತ್ರಿಗಳ ನೆರವಿಗೆ ಬಂದಂತಹ ವಿವಿಧ ಸಂಘಟನೆಗಳ ಮುಖಂಡರು ತಿಳಿಸಿದ್ದಾರೆ.
700 ಕಿಲೋಮೀಟರ್ ಬರುವಂತಹ ಬಸ್ಸಲ್ಲಿ ಅವರನ್ನು ಅಲ್ಲಿಂದ ಕಳಿಸಿ ಇಲ್ಲಿಗೆ ಬರುವ ನಾನು ಆಗಲೇ ಯೋಚನೆ ಮಾಡಿದ್ದೆ, ನೀವು ಏನು ಫ್ಲೈಟ್ ಅದು ಇಲ್ಲ, ದಮಾಮಿಗೆ ಬರೋಷ್ಟೊತ್ತಿಗೆ ಫ್ಲೈಟ್ ಹೋಗಿರ್ತದೆ. ಯಾಕೆ ಇದು ಆಗ್ಲೇ ಗೊತ್ತಾಯ್ತು ಫೇಕ್ ಅಂತೇಳಿ ಬಿಡಿ ಬಂದ್ರು. ಈಗ ಎಲ್ಲರನ್ನು 1160 ಜನರನ್ನು ಕರ್ಕೊಂಡ್ಬಂದು ಇಲ್ಲಿ ಮಧ್ಯದಲ್ಲಿ ಬಿಟ್ಟಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಬಂದ ನಂತರ ಇಲ್ಲಿ ಇರುವ ಸಂಘಟನೆಯವರು ಅದರಲ್ಲಿ ಎತ್ತಿ ಹೇಳ್ಬೇಕಂತ ಒಂದು ಅಬ್ದುಲ್ ಅಜೀಜ್ ಸಕಾಫಿ ಅವರು, ನಮ್ಮ ಶುಕೂರ್ ತಂಗಳು, ಅಬ್ದುಲ್ ಅಜೀಜ್ ಸಕಾಫಿ ಅಮ್ದಾನು, ಅದೇ ತರ ಸುಳ್ಯದ ಅಮೀದು, ಮತ್ತೆ ಮಹಮ್ಮದ್ ಬಲೆಬೆಟ್ಟು, ಬಾಷಾ, ಎಲ್ಲರೂ ಬೇರೆ ಬೇರೆ ಹೆಸರಿನ ಅವಶ್ಯಕತೆ ಏನಿಲ್ಲ, ಎಲ್ಲರೂ ಬೇಕಾದಂತ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಈಗ ಟಿಕೆಟ್ ಆಲ್ರೆಡಿ ಎಲ್ರಿಗೂ ಮಾಡಿದ್ದಾರೆ. ಇದು ಇಲ್ಲಿ ಈಗ ನಾನು ಹೇಳುವ ವಿಷಯ ಅಂತ ಹೇಳಿದ್ರೆ, ಇದರ ಬಗ್ಗೆ ಈಗ ನಾನು ರಿಪೋರ್ಟ್ ಕೊಟ್ಟಿದ್ದೇನೆ ಸೆಂಟ್ರಲ್ ಗವರ್ಮೆಂಟಿಗೂ, ಅಜ್ಜಿ ಕಮಿಟಿಗೂ, ಎಲ್ಲದಿಗೂ. ಇದು ಒಂದು ಪಾಠ ಆಗಿರ್ಬೇಕು. ಇಂತಹ ಒಂದು ಕಪಟ ಉಮ್ರಾ ಗ್ರೂಪ್ ಆಗಲಿ, ಅಜ್ಜಿ ಗ್ರೂಪ್ ಆಗಲಿ, ಯಾರು ಬರಬಾರ್ದು. ಇನ್ನು ಬರ್ಬೇಕಾದ್ರೆ ನಾವು ಇಲ್ಲಿ ಟೀಮ್ ಮಾಡ್ತೇವೆ, KNRI through ಅಲ್ಲಿ ಒಂದು ಟೀಮ್ ನಾವು ಮಾಡ್ತೇವೆ. ಈ ಟೀಮಿನ ಮುಖಾಂತರನೇ ಬರಬೇಕು. ಬಂದಾಗ ಅಜ್ಜಿ ಉಮ್ರಾಗೆ ತರಬೇತಿ ಇರುವ ಅಮೀರನ್ನು ಮಾತ್ರ ಕರ್ಕೊಂಡ್ ಬರಬೇಕು. ಸೆಂಟ್ರಲ್ ಗವರ್ಮೆಂಟ್ಗೆ ರಿಪೋರ್ಟ್ ಕೊಟ್ಟಿದ್ದೆ.
ಅತ್ತ ಸೌದಿಯಲ್ಲಿ ಉಮ್ರಾ ಯಾತ್ರಿಗಳು ಕಷ್ಟಪಡ್ತಾ ಇದ್ರೆ ಅವರ ಬಗ್ಗೆ ಕಿಂಚಿತ್ತೂ ಮಾನವೀಯತೆ ತೋರಿಸದೆ ವ್ಯವಸ್ಥೆ ಮಾಡದೆ ಇದ್ದಕ್ಕಿದ್ದಂತೆ ಮೊಹಮ್ಮದಿಯಾ ಟ್ರಾವೆಲ್ನ ಚೀಫ್ ಅಮೀರ್, ಸಬ್ ಅಮೀರ್ ನಾಪತ್ತೆಯಾಗಿದ್ದು ಯಾಕೆ? ನಿಯಮದ ಪ್ರಕಾರ ಉಮ್ರಾ ಯಾತ್ರಿಗಳನ್ನ ಕರೆದುಕೊಂಡು ಹೋಗುವಂತಹ ಅಮೀರ್ ಕರೆದುಕೊಂಡು ಹೋಗಿ ಬರುವವರಿಗೂ ಯಾತ್ರಿಗಳ ಜೊತೆಗೆ ಇರಬೇಕು. ಅಲ್ಲದೆ ಯಾತ್ರಿಗಳ ಆರೋಗ್ಯ ಕಾಳಜಿ, ಊಟ, ವಸತಿ ವ್ಯವಸ್ಥೆ, ಸಂದರ್ಶನಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು. ಆದರೆ ಮೊಹಮ್ಮದಿಯಾ ಟ್ರಾವೆಲ್ನ ಅಮೀರ್ ಇದ್ಯಾವುದಕ್ಕೆ ಆದ್ಯತೆ ನೀಡದೆ ಹಣವನ್ನು ಪಡೆದು ಅರ್ಧದಲ್ಲೇ ಕೈ ಬಿಟ್ಟಿರೋದು ಯಾಕೆ ಅನ್ನೋದು ಇಲ್ಲಿನ ಮುಖ್ಯವಾದಂತಹ ಪ್ರಶ್ನೆ. ಅಲ್ಲದೆ ಜಮ್ಜಮ್ ನೀರು ಉಚಿತ ಇದ್ದರೂ ಇವರು ಅದಕ್ಕೆ ಪ್ರತ್ಯೇಕವಾದಂತಹ ಹಣವನ್ನು ಪಡೆದಿದ್ದಾರೆ ಎಂಬ ಆರೋಪ ಕೂಡ ಕೇಳಿಬಂದಿದೆ.
ಇದೆಲ್ಲ ಕುಡಿಂಗಿ ಹಾಜಿಮಾರ್ ಪಾವ ದ ಎಲ್ಲ ಕುಡಿಂಗಿ ಹಾಜಿಮಾರ್. ಅಂದ್ರೆ ಜಮ್ಜಮ್ ತಂದಿಗೆ ಎತ್ತರ ಇಡ್ತೀರ ಇಲ್ಲಿ? 10 ರಿಯಲ್, 10 ರಿಯಲ್ ಜಮ್ಜಮ್ ಎಲ್ಲ 10 ರಿಯಲ, ಜಮ್ಜಮ್ ಎಲ್ಲ 10 ರಿಯಲ.
ಇನ್ನು ಮದೀನದಿಂದ ದಮಾಮ್ ಏರ್ಪೋರ್ಟ್ ತಲುಪೋಕೆ 1250 ಕಿಲೋಮೀಟರ್ ಕ್ರಮಿಸಬೇಕು. ದಮಾಮ್ನಿಂದ ಕೋಝಿಕೋಡ್ ಹೊರಡುವ ವಿಮಾನದ ಸಮಯವನ್ನು ಸರಿಯಾಗಿ ಅರಿತುಕೊಳ್ಳದ ಕಾರಣ, ಅದಕ್ಕಾಗಿ ಬೇಕಾದ ವ್ಯವಸ್ಥೆ ಮಾಡದ ಕಾರಣ ಮದೀನದಿಂದ ಹೊರಟ ಬಹುತೇಕ ಯಾತ್ರಿಗಳು ದಮಾಮ್ ಏರ್ಪೋರ್ಟ್ನಲ್ಲಿ ಬಾಕಿಯಾಗಿದ್ದರು. ಕೇರಳದ ಕಣ್ಣೂರು ಕಲ್ಲಿಕೋಟೆ ಏರ್ಪೋರ್ಟ್ ಮೂಲಕ ಸೌದಿ ಅರೇಬಿಯಾಗೆ ಪ್ರಯಾಣ ಬೆಳೆಸಿದ್ದ ಈ ಯಾತ್ರಿಗಳಲ್ಲಿ Dakshina kannada, ಹಾಸನ, ಕೊಡಗು ಜಿಲ್ಲೆಯವರು ಕೂಡ ಇದ್ದರು. ಕಡಿಮೆ ದರದ ಉಮ್ರಾ ಪ್ಯಾಕೇಜ್ ಆಸೆಗೆ ಬಿದ್ದಂತಹ ಯಾತ್ರಿಗಳು ಇದೀಗ ಮೋಸ ಹೋಗಿದ್ದು, ಇನ್ನೆಂದೂ ಇಂತಹ ಏಜೆನ್ಸಿಯ ಬಳಿ ಸುಳಿದಾಡಬೇಡಿ, ಮೋಸ ಹೋಗಬೇಡಿ ಎಂದು video ಮೂಲಕ ಯಾತ್ರಿಗಳು ಮನವಿ ಮಾಡಿದ್ದಾರೆ.
ಇಲ್ಲ, ಆರು ಆರು ಎತ್ತರ ಕೊರೋಡಿ ಆಗ ಅವ್ನು ಪೋಯಿಲ್ಲ ಹಂಗ ಅವಡಮೆ ಇಬಾದತ್ ಆಗತ್ತೆ. ಅವತ್ತು ಇಬಾದತ್ ಹಾಕಿ ಹಂಗ ಅದಕ್ಕೊರು ഇവിടെ ಬಂತು ಎತ್ತರ ಬೆಲೆ ಒಂದು ಎಂಗಂತ ಉಂಡು ಇದ್ರ ಚೊಲ್ಡ ಬೇಡ. ಅಗಲಗಲ ಸತ್ತ ಅಂಗ ನಲ್ಲಮೆ ಉಲ್ಲ ರಾಯನ್ ಕೊರಡಿ ಉಂಡು ಬಂತು ಇವುಡೆ ಕಿಟ್ಪಾಟಿ ರಾಟಿ ಹಂಗ ಅವತ್ತಲೇ ಇದ್ದು ಇಬಾದತ್ ತಾಕಟ್ಟು ಅದು ಅಂಗಲ ஒரு ಉಮ್ರಮೆ ಕುಬುಲ ಅವಳು ಆರು ಬಂದು ಆರು ಏನು ಪೈಸೆ ಕೆಟ್ಟಿರಾರಂತ ನಂಗ ஒரு ವರ್ತಮಾನ ಬಂದು 21ಗೂ ಏನು 21 ಜನವರಿ 21ಗೂ ஒரு ಏನೋ ಗ್ರೂಪ್ ಕಾಸು ಎಡ್ತಾರು ಇದೇ ಸಕಾಫಿ ಅಶ್ರಫ್ ಹಂಗ ಆರುಗೂ ಚೊಳ್ಳೆ ನಾನು ನಿಂಗ karnataka ತೊಟ್ಟು ಕೇರಳ ತೊಟ್ಟು ಆರು ಬರ್ಲ ಇದು ಹಂಗ ಫ್ರಾಡ್ ಕಂಪನಿ, ಇದು ಫ್ರಾಡ್ ಗ್ರೂಪ್.
ಈ ಎಲ್ಲ ಗೊಂದಲ ವಿವಾದದ ಮಧ್ಯೆ ಕೊನೆಗೂ ಭಾರತೀಯ ರಾಯಭಾರಿ ಕಚೇರಿ, ಸೌದಿ ಅರೇಬಿಯಾದ ಹಜ್ ಸಚಿವಾಲಯ, ಮಂದೂಬ್ ಕಂಪನಿ ಮತ್ತು ಕೆಸಿಎಫ್ ಸಂಘಟನೆಯ ಕಾರ್ಯಕರ್ತರು ಯಾತ್ರಿಗಳ ನೆರವಿಗೆ ಬಂದಿದ್ದಾರೆ. ಅಲ್ಲದೆ ಮಂಗಳೂರಿನ ಮಾಜಿ ಶಾಸಕರಾದ ಮೊಯ್ದೀನ್ ಬಾವಾ ನೇತೃತ್ವದಲ್ಲಿ ಕೂಡ ಉಮ್ರಾ ಯಾತ್ರಿಗಳನ್ನ ಏರ್ಪೋರ್ಟಲ್ಲಿ ಸ್ವಾಗತಿಸಿ ಅವರಿಗೆ ಊಟ, ವಾಹನದ ವ್ಯವಸ್ಥೆಯನ್ನು ಮಾಡಿ ಮಾನವೀಯತೆ ಮೆರೆದಿದ್ದಾರೆ.
ടോട്ടൽ 6 ആൾക്കാർ പോയിനി. എൻ്റെ ഉമ്മ, ബാപ്പ, അമ്മായി, അമ്മായിൻ്റെ കേരളത്തിന് 3 ആൾക്കാർ, പിന്നെ 6 ആൾക്കാർ പോയിനി ഞങ്ങൾ. ഉമ്മ, ബാപ്പ 6 ആൾക്കാർക്കും ഞങ്ങൾ ടോട്ടൽ എൻ്റെ ഉമ്മ, ബാപ്പ, അമ്മായി 3 ആൾക്ക് ഞങ്ങൾ ടിക്കറ്റ് എടുത്തിന്. 3 ആൾക്കാർക്ക് ഒരെണ്ണം എടുത്തിന് ടിക്കറ്റ്. പിന്നെ ഇയാളെ ഭാഗത്ത് ഒരു ടിക്കറ്റ് ഒരു ഹെൽപ്പ് പോലും ഞങ്ങൾക്ക് കിട്ടിയിട്ടില്ല. ഞങ്ങൾ ലാസ്റ്റ് അയാൾ കേട്ട് ഇങ്ങനെ ദമാം എയർപോർട്ടിൽ പോയിട്ട് കുടുങ്ങിനല്ല എന്താക്കുന്നത് അയാൾ കേട്ട് ഒരു ബർത്ത് വരാതിരിക്കട്ടെ, അവിടെ എന്ത് വേണം ആയിക്കോട്ടെ, ഞാനല്ല ആള് ഇങ്ങനെയല്ലേ ചൊല്ലി. ഇപ്പം ഞങ്ങൾക്ക് മൊയ്തീൻ ബാബ അതിന് വേണ്ടി വ്യവസ്ഥയാക്കി തന്നെ.
പിന്നെ ഇവിടെ എയർപോർട്ടിൽ എത്തിയപ്പോൾ, ഇവിടെ കാലിക്കറ്റ് എയർപോർട്ടിൽ എത്തിയപ്പോൾ ഇവിടുത്തെ റെയിൽവേ സ്റ്റേഷനുക്കും ഇവിടെ മൈക്കാലത്തേക്ക് പോകേണ്ട വ്യവസ്ഥ എല്ലാം ഞങ്ങളെ മാജി ಶಾಸಕಾಯ ಮೊಯ್ದೀನ್ ಬಾಬಾ ആക്കിക്കൊണ്ടുണ്ട്. ಅದರ ആൾക്കാർ ഇവിടെ ഉള്ളാറ്. ഇവിടെ ഫുഡിന്റെ വ്യവസ്ഥ എല്ലാം അവരെ ഇവിടെ അങ്ങമേ ആക്കിക്കൊണ്ടുള്ള. ഈ സക്കാഫിയുടെ അഷ്റഫ് സഖാഫി കൊണ്ടുപോയ അമീറുണ്ടല്ലേ, അയാളെ ഭാഗത്തിൽ ഒരു റെസ്പോൺസ് ഇപ്പൊ ഇല്ല. അല്ല കേക്ക് മൊത്തം അയാൾ ചൂടായോണ്ടുണ്ട്. ನಾನು അങ്ങനെ ആക്കിയിട്ട് ನಾನು ഇങ്ങനെ ആക്കിയിട്ട് പിന്നെ വേറെ ആൾക്ക് ഫോണാക്കി എത്തുമ്പോൾ ചൊന്നറ നമുക്ക് കട ഇന്തുണ്ടല്ലോ ചൊന്നോണ്ടുണ്ടല്ലോ അതിക്ക് ഞാൻ ഇങ്ങനെ ആക്കിയിട്ട്. അപ്പൊ ഇത് എല്ലാവർക്കും ഒരു പാടായിട്ട് ഇതിന് പോകുമ്പത്തേക്ക് എല്ലാവരും ഒന്ന് നോക്കണം എങ്ങനത്തെ ഉമ്ര പാക്കേജ് ഉണ്ട്, ഇല്ലെങ്കിൽ ഇതുപോലത്തെ അവസ്ഥ എല്ലാവർക്കും വരും.
ടിക്കറ്റെല്ലാം ഡമ്മി ടിക്കറ്റല്ല.
ಇನ್ನು ಈ ಕುರಿತು Sanmarga news ಅಶ್ರಫ್ ಸಖಾಫಿಯವರನ್ನ ಫೋನ್ ಮೂಲಕ ಸಂಪರ್ಕ ಮಾಡಿ ಈ ಕುರಿತು ಪ್ರತಿಕ್ರಿಯೆ ಕೇಳಿದಾಗ, ನಾನು ಕ್ಯಾಲಿಕಟ್ನಲ್ಲಿದ್ದೀನಿ, ನಾಳೆ ಅಥವಾ ಶನಿವಾರ ಮಂಗಳೂರಿಗೆ ಬರ್ತೀನಿ ಅಂತ ಹೆಚ್ಚಿನ ಮಾಹಿತಿಯನ್ನು ನೀಡೋಕೆ ನಿರಾಕರಿಸಿದ್ರು.
ಡೈರೆಕ್ಟ್ ನೀವು ಎಲ್ಲಿದ್ದೀರಿ ಈಗ?
ಮಂಗಳೂರಲ್ಲಿ ನೀವೆಲ್ಲಿದ್ರಿ ಸರ್?
ಮಂಗಳೂರಲ್ಲೇ? ನಾಳೆ ಕ್ಯಾಲಿಕಟ್, ನಾಳೆ ಬರ್ತಾ ಇದ್ದೇನೆ Bangalore ಇಗೆ.
Bangalore ಇಗಾ?
Mangalore ನಾಳೆ ಬೆಳಿಗ್ಗೆ.
ನಾಳೆ Mangalore ಬರ್ತೀರಾ?
ಹಾ, ಬರ್ತೇನೆ.
ಎಷ್ಟು ಗಂಟೆಗೆ ಸರ್?
ನಾನು ಅವತ್ತು 9 ಗಂಟೆಗೆ ಮಂಗಳೂರಿಗೆ ಇರ್ಬೋದು ನಾನು.
ಅಲ್ಲ, Mangalore ಬಂದರೆ ಅಂದರೆ ನೀವು Press meet ಕರೀತೀರಾ ಅಥವಾ ಏನು ಮಾಡ್ತೀರಾ ಗೊತ್ತಾಗಿಲ್ಲ.
Press meet ನೋಡ್ತೇನೆ ನಾನು ಸರ್, ನಾನೊಂದು ಇದು ಮಾಡಿ.
ಹಾಂ.
ನಾನು Press meet ಮಾಡೋದಾದ್ರೆ ಮಲಯಾಳದಲ್ಲಿ ಆಗ್ಬೇಕು ನನಗೆ.
ಅಲ್ಲ, ಪರವಾಗಿಲ್ಲ. ಅಲ್ಲ, ನೀವು ಸ್ಪಷ್ಟನೆ ಅಂದ್ರೆ ನಮಗೆ ಒಂದು ರಿಯಾಕ್ಷನ್ ಕೊಟ್ಟರೆ ಒಳ್ಳೆ.
ಕೊಡ್ಬೇಕು, ಸ್ಪಷ್ಟನೆ ಕೊಡ್ಬೇಕು ನನಗೆ ಈಗ.
ಹಾಂ, ಹೌದು ಹೌದು, ಅದಕ್ಕೆ ನಮಗೆ ಆಫೀಸಲ್ಲಿ ಕೇಳಿದರು.
ಓಕೆ ಸರ್, ನಾಳೆ ಎಲ್ಲಿಗೆ ಬರ್ಬೇಕಂತ ಹೇಳಿ ನೀವು.
ಹಾಂ, ನಾಳೆ ಮಂಗಳೂರಲ್ಲಿ ಸಿಗುವ ಸರ್.
ನಾಳೆ Mangalore ಸಿಗುವ ನಾಳೆ.
ಹಾಂ, ಓಕೆ ಸರ್, ಇದೇ ನಂಬರ್.
ಡೈರೆಕ್ಟ್ ಬರ್ತೇನೆ ನಾನು. ಓಕೆ ಸರ್, ನಾನು.
ಇದೇ ನಂಬರ್.
ಅಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ಯಾವುದೇ ಟ್ರಾವೆಲ್ ಏಜೆನ್ಸಿ ಆಗಲಿ ಮೊದಲೇ ವಾಗ್ದಾನ ಮಾಡಿದಂತೆ ಕನಸಿನ ಉಮ್ರಾ ಯಾತ್ರೆಯನ್ನ ಯಾವುದೇ ನೋವಿಲ್ಲದೆ, ಸಂಕಷ್ಟ ಇಲ್ಲದೆ ಮಾಡಿಸುವುದು ಅವರ ಕರ್ತವ್ಯ.
ಹೀಗಾಗಿ ಈ ವಂಚನೆ ಆರೋಪದ ಕುರಿತು ಶೀಘ್ರವಾದಂತಹ ತನಿಖೆ ನಡೆದು ನೊಂದವರಿಗೆ ನ್ಯಾಯ ಒದಗಿಸಬೇಕಾಗಿದೆ.